ಆತ್ಮೀಯ ವಿದ್ಯಾರ್ಥಿಗಳೇ, ನವೋದಯ ತರಬೇತಿಯ ಲಸ ಮತ್ತು ಮಸ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಮುಂದುವರೆದಂಥ ಭಾಗವನ್ನು ನೋಡೋಣ. ಇವತ್ತಿನ ಅವಧಿಯಲ್ಲಿ ನಾವು ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆಯ ಅಪವರ್ತ್ಯವಿದ್ದಾಗ ನಾವು ಲಸವನ್ನು ಹೇಗೆ ಕಂಡುಹಿಡಿಯಬೇಕು, ಮಸವನ್ನು ಕಂಡುಹಿಡಿಯೋದು ಹೇಗೆ ಎಂಬುದನ್ನು ನೋಡೋಣ. ಅತ್ಯಂತ ಸರಳವಾದಂತಹ ವಿಧಾನ ಇದು, ನೆನಪಿಟ್ಕೋಬೇಕು ತಾವೆಲ್ಲರೂ. ಸ್ವಲ್ಪ ಲಕ್ಷ್ಯ ಕೊಟ್ಟು ಇದನ್ನು ಕೇಳಿ. ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ, ಲಸ ಕಂಡುಹಿಡಿಬೇಕು. ಇಲ್ಲಿ ನಾಲ್ಕು ಮತ್ತು ಎಂಟರ ಲಸ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ನಾಲ್ಕು ಮತ್ತು ಎಂಟು, ನಾಲ್ಕರ ಅಪವರ್ತ್ಯ ಎಂಟಿದೆ ಅಲ್ವಾ? ಸೊ ಇದು ನಾವು ಸಾಮಾನ್ಯವಾಗಿ ಕಂಡುಹಿಡಿಯೋಣ. ನಾವು ಭಾಗಾಕಾರ ವಿಧಾನದಿಂದ ಹೇಗೆ ಕಂಡುಹಿಡಿತೀವಿ ಹಾಗೆ ಕಂಡುಹಿಡಿಯೋಣ. ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗ್ಬೇಕು, ಶೇಷ ಸೊನ್ನೆ ಬರಬೇಕು ಅಲ್ವಾ? ಸರಿ, ಎರಡನ್ನ ಎರಡು ಎರಡೇ ನಾಲ್ಕು, ಎರಡು ನಾಲ್ಕನೇ ಎಂಟು, ನೆಕ್ಸ್ಟು ಎರಡು ಒಂದಲೇ ಎರಡು, ಎರಡು ಎರಡೇ ನಾಲ್ಕು, ನೆಕ್ಸ್ಟ್ ಎರಡು ಒಂದಲೇ ಒಂದಕ್ಕೆ ಒಂದು. ನಮ್ಮ ಲಸ ಎಷ್ಟು ಬಂತು? ಲ ಸ ಅ. ಈ ಎರಡನ್ನು ಮೂರು ಸಾರಿ ಗುಣಿಸ್ಬೇಕು. ಎರಡು ಇಂಟು ಎರಡು ಇಂಟು ಎರಡು, ಎರಡು ಎರಡೇ ನಾಲ್ಕು, ನಾಲ್ಕು ಎರಡೇ ಎಂಟು. ನಾಲ್ಕು ಮತ್ತು ಎಂಟರ ಲಸ ಎಷ್ಟು ಬಂತು? ಎಂಟು ಬಂತು. ಸರಿ, ಇಲ್ಲಿ ನೋಡಿ, ಇನ್ನೊಂದು ಉದಾಹರಣೆಯನ್ನು ಗಮನಿಸಿ. ಹತ್ತು, ಐದು, ಇಪ್ಪತ್ತು, ಇಪ್ಪತ್ತೈದು ನಾಲ್ಕು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಸೊ ಇವುಗಳ ಲಸವನ್ನು ಹೇಗೆ ಕಂಡುಹಿಡಿಬೇಕು? ಭಾಗಾಕಾರ ವಿಧಾನದಿಂದ ಮಾಡೋಣ. ಹತ್ತು ಡೈರೆಕ್ಟಾಗಿ ಹಚ್ಕೊಂಡ್ಬಿಡ್ತೀನಿ ನೋಡಿ, ಕೊಟ್ಟಂತನ್ನು ಡೈರೆಕ್ಟಾಗಿ ಹಚ್ಕೋತೀನಿ. ಸರಿ, ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗ್ಬೇಕು. ಸಮಸಂಖ್ಯೆ ಎರಡರಿಂದ ಹೋಗುತ್ತೆ ಅಲ್ವಾ? ಸರಿ, ಎರಡು ಐದಲೇ ಹತ್ತು, ಎರಡರ ಮುಗಿಲೆ ಐದೆಲ್ಲ ಹಾಗೆ ಬರೀರಿ, ಎರಡು ಹತ್ತಲೇ ಇಪ್ಪತ್ತು, ಇದು ಇಪ್ಪತ್ತೈದು ಎಲ್ಲ ಹಾಗೆ ಬರೀರಿ. ನೆಕ್ಸ್ಟು ಹತ್ತು ಅನ್ನೋದು ಎರಡರಿಂದ ಹೋಗುತ್ತೆ ಅಲ್ವಾ? ಎರಡರ ಮುಗಿಗೆ ಐದೆಲ್ಲ ಹಾಗೆ ಬರೀರಿ, ಹಾಗೆ ಬರೀರಿ, ಎರಡು ಐದಲೇ ಹತ್ತು, ಇಪ್ಪತ್ತೈದಕ್ಕೆ ಇಪ್ಪತ್ತೈದು. ನೆಕ್ಸ್ಟ್ ನೋಡಿ, ಇದು ಐದರಿಂದ ಭಾಗ ಹೋಗುತ್ತೆ. ಐದು ಒಂದಲೇ ಐದು ಒಂದಲೇ ಐದು ಒಂದಲೇ ಐದು ಐದಲೇ ಇಪ್ಪತ್ತೈದು. ನೆಕ್ಸ್ಟ್ ಅದು ಐದು ಒಂದಲೇ. ಸರಿ, ಶೇಷ ಎಲ್ಲವೂ ಒಂದು ಬಂತು. ನಮ್ಮ ಲಸ ಎಷ್ಟಾಯಿತು? ಲ ಸ ಅ ಇವುಗಳ ಗುಣಾಕಾರ ಮಾಡೋದು. Two into two into five into five. ಸರಿ, ಎರಡು ಏಳೆ ನಾಲ್ಕು, ನಾಲ್ಕು ಐದಲೇ ಇಪ್ಪತ್ತು, ಇಪ್ಪತ್ತೈದಲೇ ನೂರು, ಇಪ್ಪತ್ತೈದಲೇ ನೂರು. ನೆಕ್ಸ್ಟ್ ನೋಡಿ, ಎರಡು ಆರು ಹತ್ತರ ಲಸ ಎಷ್ಟು ಅಂತ ಕೇಳಿದ್ದಾರೆ. ಇದನ್ನು ಭಾಗಾಕಾರ ವಿಧಾನದಿಂದ ಮಾಡೋಣ. ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು, ಎರಡು ಐದಲೇ ಹತ್ತು. ನೆಕ್ಸ್ಟು ಮೂರು ಒಂದಲೇ ಐದಕ್ಕೆ ಐದು, ಐದು ಒಂದಲೇ. ಲಸ ಎಷ್ಟು ಬಂತು?
ಎರಡು ಗುಂಡ್ಲೆ ಮೂರು ಗುಂಡ್ಲೆ ಐದು, ಎರಡು ಮೂರಲೆ ಆರು, ಆರು ಐದಲೆ ಮೂವತ್ತು. ಸರಿ, ಈಗ ನೆಕ್ಸ್ಟ್ ನೋಡಿ, ಈ ಎರಡು ಸಂಖ್ಯೆಗಳನ್ನು ತೆಗೆದುಕೊಳ್ಳೋಣ, ಒಂಬತ್ತು ಮತ್ತು ಹದಿನೆಂಟು. ಇವೆರಡರ ಲಸಾವನ್ನು ಕಂಡುಹಿಡಿಯಿರಿ. ಚಿಕ್ಕ ಸಂಖ್ಯೆ ತೆಗೆದುಕೊಳ್ಳಿ, ಮೂರು ಮೂರಲೆ ಒಂಬತ್ತು, ಮೂರು ಆರಲೆ ಹದಿನೆಂಟು, ಮೂರು ಒಂದಲೆ ಮೂರು, ಮೂರು ಎರಡಲೆ ಆರು, ಎರಡು ಒಂದೇ. ನಮ್ಮ ಲಸ ಎಷ್ಟು ಬಂತು? Three into three into two, ಮೂರು ಮೂರಲೆ ಒಂಬತ್ತು, ಒಂಬತ್ತೆರಡಲೆ ಹದಿನೆಂಟು. ಈ ನಾಲ್ಕು ಉದಾಹರಣೆಗಳನ್ನು ಗಮನಿಸಿದಾಗ ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆಯ ಅಪವರ್ತ್ಯ ಎಲ್ಲಿದೆ ನೋಡಿ, ಮೊದಲನೇ ಲೆಕ್ಕದಲ್ಲಿ ಇದೆ. ನಾಲ್ಕು ಮತ್ತು ಎಂಟು, ಒಂದು ಸಂಖ್ಯೆ ಎಂಟು ಅನ್ನೋದು ನಾಲ್ಕರ ಅಪವರ್ತ್ಯ. ಅದೇ ರೀತಿಯಾಗಿ ಇಲ್ಲಿ ನಾಲ್ಕು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆ ಅಪವರ್ತ್ಯ ಅಂದ್ರೆ ಇಲ್ಲಿ ಎರಡೇ ಇರಬೇಕಾಗಿತ್ತು, ನಾಲ್ಕು ಇದಾವೆ. ಸೊ ಇಲ್ಲಿ ಮೂರು ಇದಾವೆ. ಇಲ್ಲಿ ನಾಲ್ಕನೇ ಲೆಕ್ಕವನ್ನು ನೋಡಿ, ಒಂಬತ್ತು ಮತ್ತು ಹದಿನೆಂಟು, ಒಂದು ಸಂಖ್ಯೆ ಹದಿನೆಂಟು ಅನ್ನೋದು ಒಂಬತ್ತರ ಅಪವರ್ತ್ಯ. ಸೊ ಹೀಗಾಗಿ ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆ ಅಪವರ್ತ್ಯ ಆಗಿದ್ದಾಗ ಈ ಒಂಬತ್ತು ಮತ್ತು ಹದಿನೆಂಟು ಇದ್ದಾಗ ಲಸ ಎಷ್ಟು ಬಂತು? ಹದಿನೆಂಟು ಬಂತು. ಅದೇ ರೀತಿಯಾಗಿ ನಾಲ್ಕು ಮತ್ತು ಎಂಟು ಇದ್ದಾಗ ಲಸ ಎಷ್ಟು ಬಂತು? ಎಂಟು ಬಂತು. ಕೊಟ್ಟಂತ ಸಂಖ್ಯೆನ ಬಂದಿದೆ. ಅಂದ್ರೆ ಕೊಟ್ಟಂತ ಸಂಖ್ಯೆಗಳಲ್ಲಿ ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆ ಅಪವರ್ತ್ಯವಿದ್ದಾಗ ದೊಡ್ಡ ಸಂಖ್ಯೆ ಅದರ ಲಸ ಆಗಿರುತ್ತದೆ. ದೊಡ್ಡ ಸಂಖ್ಯೆ ಅದರದ್ದು ಏನಾಗಿರುತ್ತೆ? ಲಸ ಆಗಿರುತ್ತೆ. ಇದನ್ನು ತಾವು ಗಮನದಲ್ಲಿಟ್ಕೋಬೇಕು, ಇದನ್ನು ಬರೆದುಕೊಳ್ಬೇಕು ತಾವುಗಳು. ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆಯ ಅಪವರ್ತ್ಯವಿದ್ದಾಗ ದೊಡ್ಡ ಸಂಖ್ಯೆ ಲಸ ಆಗಿರುತ್ತೆ. ದೊಡ್ಡ ಸಂಖ್ಯೆ ಲಸಾಅ ಆಗಿರುತ್ತದೆ. ಇದನ್ನ ನೆನ್ಪಿಟ್ಕೋಬೇಕು, ಇದನ್ನ ಬರ್ಕೋಬೇಕು. ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆಯ ಅಪವರ್ತ್ಯವಿದ್ದಾಗ ಆ ದೊಡ್ಡ ಸಂಖ್ಯೆ ಅದರ ಲಸ ಆಗಿರುತ್ತದೆ. ಸೊ ಇದರ ನಂತರ ಇದರ ಆಧಾರದ ಮೇಲೆ ನಾವು ಏನ್ ಮಾಡ್ಬೋದು? ಮಸಾಅವನ್ನು ಕಂಡುಹಿಡಿಯಬಹುದು. ಸರಿ, ಕಂಡುಹಿಡಿತೀವಿ ಅಂತ ನೋಡೋಣ. ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆಯ ಅಪವರ್ತ್ಯವಿದ್ದಾಗ ಮಸಾಅವನ್ನು ಕಂಡುಹಿಡಿಯುವುದು ಹೇಗೆ ಎಂಬುದು. ಮಸಾಅ ಮಹತ್ತಮ ಸಾಮಾನ್ಯ ಅಪವರ್ತನವನ್ನ ಹೆಂಗ್ ಕಂಡುಹಿಡಿಬೇಕು? ನಾವು ಭಾಗಾಕಾರ ವಿಧಾನ ನೋಡಿದೀವಿ, ಅಪವರ್ತನ ವಿಧಾನಗಳನ್ನು ನೋಡಿದೀವಲ್ವಾ. ಈ ಭಾಗಾಕಾರ ವಿಧಾನದಿಂದ ಸರಳವಾಗಿ ಮಾಡೋಣ. ನೋಡಿ, ಆರು ಮತ್ತು ಹನ್ನೆರಡು ನೋಡಿ, ಆರರ ಒಂದು ಅಪವರ್ತ್ಯ ಹನ್ನೆರಡು, ಹದಿನಾರರ ಅಪವರ್ತ್ಯ ನಲವತ್ತೆಂಟು, ಹದಿನಾರು ಮೂರಲೆ ನಲವತ್ತೆಂಟು, ಇಪ್ಪತ್ತರ ಅಪವರ್ತ್ಯ ಅರವತ್ತು, ನಲವತ್ತೈದರ ಅಪವರ್ತ್ಯ ತೊಂಬತ್ತು ಅಲ್ವಾ. ಸರಿ, ಈಗ ಹೇಗೆ ಕಂಡುಹಿಡಿತಾರೆ ನೋಡೋಣ. ಆರು ಮತ್ತು ಹನ್ನೆರಡನ್ನ ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗ್ಬೇಕು. ಎಲ್ಲಿವರೆಗೂ ಮಸ ಕಂಡುಹಿಡಿಬೇಕಾದ್ರೆ ಅವೆರಡು ಒಂದೇ ಸಂಖ್ಯೆಯಿಂದ ಭಾಗಿಸ್ಬೇಕು. ಅಲ್ಲಿವರೆಗೆ ಮಾತ್ರ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಭಾಗಿಸ್ತಾ ಹೋಗ್ಬೇಕು. ಆದ್ರೆ ಲಸಾದಲ್ಲಿ ಶೇಷ ಸೊನ್ನೆ ಒಂದು ಬರೋದ್ರೊಳಗೆ ಭಾಗಿಸ್ಬೇಕು. ಬಟ್ ಇಲ್ಲಿ ಎರಡು ಸಂಖ್ಯೆ ಕೊಟ್ಟಂತ ಸಂಖ್ಯೆಗಳು ಒಂದೇ ಸಂಖ್ಯೆಯಿಂದ ಎಲ್ಲಿವರೆಗೆ ಭಾಗಿಸ್ತಾವೋ ಅಲ್ಲಿವರೆಗೆ ಮಾತ್ರ ಏನಪ್ಪಾ ಅಂದ್ರೆ ಭಾಗಿಸ್ಬೇಕು.
ಸರಿ, ಚಿಕ್ಕ ಸಂಖ್ಯೆ ತೆಗೆದುಕೊಳ್ಳಿ. ಎರಡು ಬರ್ತಾ ಇದೆ, ಎರಡು ಮೂರಲೆ ಆರು, ಎರಡು ಆರಲೆ ಹನ್ನೆರಡು. ನೆಕ್ಸ್ಟ್ ಮೂರು ಮತ್ತು ಆರು ಯಾವ ಮಗ್ಗಿಯಲ್ಲಿ ಹೋಗ್ತಾ ಇದೆ? ಎರಡರಲ್ಲಿ ಹೋಗಲ್ಲ, ಮೂರಲ್ಲಿ ಹೋಗುತ್ತೆ. ಮೂರೊಂದಲೇ ಮೂರು, ಮೂರೆರಡಲೆ ಆರು. ಸರಿ, ಮುಗೀತು. ಇಲ್ಲಿ ಎರಡಿದೆ, ಇಲ್ಲಿ ಒಂದು ಬಂದ್ಬಿಟ್ಟಿದೆ, ಬಟ್ ಎರಡು ಒಂದೇ ಸಂಖ್ಯೆಯಲ್ಲಿ ಭಾಗ ಹೋಗ್ಬೇಕಲ್ವ, ಅಲ್ಲಿ ಮತ್ತೆ ಮಾಡಬೇಕು. ಇಲ್ಲಿ ಕೊನೆ ಆಯಿತು. ಹಾಗಾದರೆ ನಮ್ಮ ಲಸಾಅ ಎಷ್ಟು ಬಂತು? ಟೂ ಇಂಟು ತ್ರೀ ಅಂದರೆ ಎಷ್ಟು? ಎರಡು ಮೂರಲೆ ಆರು. ಅಬ್ಸರ್ವೇಷನ್ ಮಾಡಿ. ನೆಕ್ಸ್ಟು ಹದಿನಾರು ಮತ್ತು ನಲವತ್ತೆಂಟನ್ನು ಭಾಗಿಸ್ತಾ ಹೋಗಿ. ಹದಿನಾರು ಮತ್ತು ನಲವತ್ತೆಂಟು ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ಬೇಕು. ಎರಡರಿಂದ ಎರಡು ಎಂಟಲೆ ಹದಿನಾರು ಸಮಸಂಖ್ಯೆ ಇದೆ, ಎರಡರಿಂದ ಭಾಗ ಹೋಗುತ್ತೆ. ಎರಡು ಎಂಟಲೆ ಹದಿನಾರು, ಎರಡು ಏಳೆ ನಾಲ್ಕು, ಎರಡು ನಾಲ್ಕಲೆ ಎಂಟು. ನೆಕ್ಸ್ಟು ಸಮಸಂಖ್ಯೆ ಎರಡು ನಾಲ್ಕಲೆ ಎಂಟು, ಎರಡು ಒಂದಲೆ ಎರಡು ಆಯಿತು. ನೆಕ್ಸ್ಟು ಸಮಸಂಖ್ಯೆ ಇದೆ ಎರಡರಿಂದ ಎರಡು ಏಳೆ ನಾಲ್ಕು, ಎರಡು ಆರಲೆ ಹನ್ನೆರಡು, ಮತ್ತೆ ಎರಡರಿಂದ ಹೋಗುತ್ತೆ, ಎರಡು ಒಂದಲೆ ಎರಡು ಮೂರಲೆ. ನಮ್ಮ ಲ ಸ ಅ ಎಷ್ಟು ಬಂತು? Two into two into two ಮ ಸ ಅ ಎಷ್ಟು ಬಂತು ನೋಡಿ, ಮ ಸ ಅ. ಇದನ್ನ ಶೇಷ ಪೂರ್ಣವಾಗಿ ಭಾಗಿಸುವಂತೆಲ್ಲ ಭಾಗಿಸುವುದಿದ್ರೆ ಲಸ ಕೈ ಹಿಡ್ದಂಗೆ ಆಗುತ್ತೆ. ಮಸ ಅಂದರೆ ಕೊಟ್ಟಂಥ ಸಂಖ್ಯೆಗಳು ಎರಡು ಭಾಗ ಹೋಗುವವರೆಗೆ ನಾವು ಮಾಡ್ತಾ ಹೋಗ್ಬೇಕು ಒಂದೇ ಸಂಖ್ಯೆಯಿಂದ. ಈಗ ಮಾಡಿದ್ದೀವಿ, ಎರಡನ್ನ ನಾಲ್ಕು ಸಾರಿ ಹಚ್ಕೊಂಡು ಏನಪ್ಪ ಅಂದ್ರೆ ಭಾಗಿಸಿದ್ದೀವಿ. ಗುಣಾಕಾರ ಮಾಡೋಣ, ಎರಡನೇ ನಾಲ್ಕು, ನಾಲ್ಕು ಎರಡನೇ ಎಂಟು, ಎಂಟು ಎರಡನೇ ಹದಿನಾರು. ಸೊ ಇವೆರಡು ಸಂಖ್ಯೆಗಳನ್ನು ಗಮನಿಸಿ. ಆರು ಮತ್ತು ಹನ್ನೆರಡು ಕೊಟ್ಟಾಗ ಅದರ ಮಸ ಆರು ಬಂತು. ಹದಿನಾರು ಮತ್ತು ನಲವತ್ತೆಂಟು ಕೊಟ್ಟಾಗ ಅದರ ಮಸ ಹದಿನಾರು ಬಂತು. ಈಗ ನೆಕ್ಸ್ಟ್ ಇನ್ನೊಂದು ನೋಡೋಣ, ಇಪ್ಪತ್ತು ಮತ್ತು ಅರವತ್ತು. ಈ ಇಪ್ಪತ್ತು ಮತ್ತು ಅರವತ್ತನ್ನು ಏನಪ್ಪ ಅಂದ್ರೆ ಭಾಗಿಸಿ ನೋಡೋಣ. ಸಮಸಂಖ್ಯೆ ಇದೆ, ಎರಡರಿಂದ ಭಾಗಿಸಿ ಎರಡು ಹತ್ತಲೇ ಇಪ್ಪತ್ತು, ಎರಡು ಮೂರಲೇ ಆರು, ಸೊನ್ನೆಗೆ ಸೊನ್ನೆ. ಮತ್ತೆ ಸಮಸಂಖ್ಯೆ ಬಂತು, ಎರಡರಿಂದ ಹೋಗುತ್ತೆ, ಎರಡು ಐದಲೇ ಹತ್ತು, ಎರಡು ಒಂದಲೇ ಎರಡು, ಇಲ್ಲಿ ಮೂರಿದೆ, ಎರಡು ಅಂದರೆ ಎರಡು, ಎರಡು ಹೋಯ್ತು, ಒಂದು ಉಳಿತು, ಎರಡು ಐದಲೇ ಹತ್ತು. ಈಗ ಐದು ಮತ್ತು ಹದಿನೈದು ಬಂತು, ಯಾವ ಬಗ್ಗೆ ಹೋಗುತ್ತೆ? ಹಾಂ, ಐದರಿಂದ ಐದು ಒಂದಲೇ ಐದು ಮೂರಲೇ ಹದಿನೈದು. ಓಕೆ, ನಮ್ಮ ಮಸ ಅ ಎಷ್ಟು ಬಂತು ನೋಡಿ, ಮ ಸ ಅ ಇವು ಗುಣಾಕಾರ ಮಾಡೋಕೆ two into two into five, ಎರಡು ಎರಡೇ ನಾಲ್ಕು, ನಾಲ್ಕೈದಲೇ ಇಪ್ಪತ್ತು. ನೋಡಿ, ಇಪ್ಪತ್ತು ಮತ್ತು ಅರವತ್ತು ಕೊಟ್ಟಾಗ ಮಸ ಎಷ್ಟು ಬಂತು? ಇಪ್ಪತ್ತು ಬಂತು. ಇಲ್ಲಿ ಆರು ಮತ್ತು ಹನ್ನೆರಡು ಕೊಟ್ಟಾಗ ಮಸ ಆರು ಬಂತು. ಹದಿನಾರು ಮತ್ತು ನಲವತ್ತೆಂಟು ಕೊಟ್ಟಾಗ ಮಸ ಹದಿನಾರು ಬಂತು. ಅಂದ್ರೆ ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆ ಅಪವರ್ತ್ಯವಾಗಿದ್ದಾಗ ಮಸ ಏನಾಗಿರುತ್ತದೆ? ಕೊಟ್ಟಂತ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆ ಆಗಿರುತ್ತದೆ. ಸೊ ಇದನ್ನ ನೆನಪಿಟ್ಕೋಬೇಕು. ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆಯ ಅಪವರ್ತ್ಯವಿದ್ದಾಗ ಆ ಚಿಕ್ಕ ಸಂಖ್ಯೆ ಅದರಲ್ಲಿನ ಅದರಲ್ಲಿನ ಚಿಕ್ಕ ಸಂಖ್ಯೆ ಅದರ ಮಸಾಅ ಆಗಿರುತ್ತದೆ. ಇದನ್ನು ಗೊತ್ತು ಮಾಡ್ಕೊಳ್ಳಿ. ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆ ಅಪವರ್ತ್ಯವಿದ್ದಾಗ ಅದರಲ್ಲಿನ ಚಿಕ್ಕ ಸಂಖ್ಯೆ ಅದರ ಮಸಾಅ ಆಗಿರುತ್ತದೆ. ಸೊ ಹಾಗಾಗಿ ಇದನ್ನು ಡೈರೆಕ್ಟಾಗಿ ಹೇಳ್ಬೋದಲ್ಲ, ನಲವತ್ತೈದು ಮತ್ತು ತೊಂಬತ್ತರ ಮಸ ಎಷ್ಟಾಗುತ್ತೆ? ಎಸ್, ನಲವತ್ತೈದು ಆಗುತ್ತೆ ಅಲ್ವಾ? ಓಕೆ, ಸೊ ಈ ರೀತಿಯಾದಂಥ ಪ್ರಶ್ನೆ ಬಂದಾಗ ಸರಳವಾಗಿ ನಾವು ಸಂಖ್ಯೆ ನೋಡಿದ ತಕ್ಷಣ ಉತ್ತರಿಸಬಹುದು ಅಪವರ್ತ್ಯಗಳನ್ನು ಕೊಟ್ಟಾಗ. ಅದೇ ರೀತಿಯಾಗಿ ಲಸವನ್ನು ನಾವು ಸರಳವಾಗಿ ಕಂಡುಹಿಡಿಯಬಹುದು. ಹೇಗೆ? ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆ ಅಪವರ್ತ್ಯವಿದ್ದಾಗ ಆ ದೊಡ್ಡ ಸಂಖ್ಯೆಯೇ ಅದರದ್ದು ಏನಾಗಿರುತ್ತೆ? ಲಸ ಆಗಿರುತ್ತೆ. ಚಿಕ್ಕ ಸಂಖ್ಯೆ ಏನಾಗಿರುತ್ತೆ? ಅದರದ್ದು ಮಸವಾಗಿರುತ್ತೆ. ಓಕೆ.